ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು. ಸ್ವಲ್ಪ ನೆಟ್ಟಗಿರಿ ಎಂದು ಕಾರ್ಯಕರ್ತರು ತಮ್ಮ ಆಕ್ರೋಶವನ್ನು ಈ ವೇಳೆ ವ್ಯಕ್ತಪಡಿಸಿದರು.
ದಯಮಾಡಿ ಎಲ್ಲ ನಮ್ಮ ಭಾರತೀಯ ಮಕ್ಕಳು, ಭಾರತೀಯ ಹೆಮ್ಮೆಯ ಪುತ್ರರು, ನಮ್ಮ ಶಿವಮೊಗ್ಗ ಜಿಲ್ಲೆಯ ಹಿಂದೂ ನಾಯ ಹುಲಿಯಾದಂತ ನಮ್ಮ ಈ ದೇಶ ಪ್ರೇಮದ ಹೋರಾಟಕ್ಕೆ ಬೆಂಬಲ ನೀಡಲಿಕ್ಕೋಸ್ಕರ ಅವರು ಆಗಮಿಸಿದ್ದಾರೆ. ದಯಮಾಡಿ ಎಲ್ಲ ಬಂಧುಗಳು ಎಲ್ಲ ನಮ್ಮೊಟ್ಟಿಗಿದ್ದಾರೆ ಅನ್ನೋ ಹಾಗೆ ಜಿಲ್ಲಾಧ್ಯಕ್ಷರು ಜಗದೀಶ್ ಸರ್ ಅವರು ಬಂದಿದ್ದಾರೆ. ಅವರಿಗೆ ಇರ್ತಕ್ಕಂಥ ಈ ಕೃತ್ಯವನ್ನು ಏನು ಎಸಗಿದ್ದಾರೆ ಅದ್ರ ಕುರಿತಾಗಿ ನಮ್ಮ ಹೋರಾಟದ ಪರವಾಗಿ ನಮ್ಮ ಜಗನ್ ಅವರು ಒಂದು
ಪಾರ್ಟಿಯ ಅಧ್ಯಕ್ಷರಾದಂತಹ ಧರ್ಮಪ್ರಸಾದ್ ರವರೇ, ಜಾತ್ಯತೀತ ಜನತಾ ದಳದ ಶಾಸಕರಾದಂತಹ ಚನ್ನಬಸಪ್ಪನವರೇ ಮತ್ತು ಸಂಘಟನೆಯ ಪ್ರಮುಖರೇ ಮತ್ತು ದೇಶಾಭಿಮಾನಿಗಳೇ, ನಿನ್ನೆ ನಡೆದಿರುವ ಸ್ಥಾನಕ್ಕೆ ಜೈ ಅನ್ನುವ ಈ ಮನಸ್ಥಿತಿಗಳು, ಈ ಜಿಹಾದಿ ಮನಸ್ಥಿತಿಗಳು bhadravathiಯಲ್ಲಿ ಇದೇ ರೀತಿಯ ಮನಸ್ಥಿತಿಗಳಿಗೆ ಶಕ್ತಿ ಕೊಡುವಂತಹ ಯೋಚನೆ ಆಗುತ್ತೆ. ಇದನ್ನು ನಾವು ಸಹಿಸೋದಿಲ್ಲ. ಈ ಇಲಾಖೆ ನಿನ್ನೆಯಿಂದ ಕಣ್ಮುಚ್ಕೊಂಡು ಕುತ್ಕೊಂಡಿದೆ. ಎಫ್ಐಆರ್ ಹಾಕ್ತೀವಿ, ಯಾರು ಹೇಳಿದ್ದಾರೆ ಅಥವಾ ಯಾರನ್ನ ಅರೆಸ್ಟ್ ಮಾಡ್ತಾರೆ. ಎಲ್ಲೋಗಿದ್ರಿ SP ಸಾಹೇಬ್ರೆ? ಈಗ ಕೇಳ್ಬೇಕಲ್ವಾ ನಾವು? ಅನೇಕ ಒಳ್ಳೆ ಕೆಲಸ, ನಾವು ದೇಶದ ಹಣವನ್ನ ತಿಂತಾ ಇದೀವಿ ಅಥವಾ
ಮಾಡಿದಾಗ, ನಾನು ಶಿವಮೊಗ್ಗ ಫೋನ್ ಮಾಡಿದಾಗ ಪತ್ರಿಕಾಗೋಷ್ಠಿಯನ್ನ ನಡೆಸ್ತಾ ಇದ್ರು. ಅಂದ್ರೆ ಯಾವುದೇ.
ನಿನ್ನೆ ದಿನ ಏನು ಈದ್ ಮಿಲಾದ್ ಮೆರವಣಿಗೆ ನಡೀತಾ ಇತ್ತು, ಇಡೀ ದೇಶ ತಲೆ ತಗ್ಸೋವಂಥ ಕೆಲಸವನ್ನು ಭದ್ರಾವತಿನಲ್ಲಿರ್ತಕ್ಕಂಥ ಈ ಮುಸಲ್ಮಾನರ ಮೆರವಣಿಗೆ ಮಾಡ್ತಾ ಇದ್ದಂಥ ಕೆಲವು ಕಿಡಿಗೇಡಿಗಳು ಅನ್ನೋದಕ್ಕಿಂತ ದೇಶದ್ರೋಹಿಗಳು ಇವತ್ತು ಪಾಕಿಸ್ತಾನದ ಪರವಾಗಿ ಘೋಷಣೆಯನ್ನು ಹಾಕಿರ್ತಕ್ಕಂಥದ್ದು ಸ್ಪಷ್ಟವಾಗಿದೆ. ಇಂಥವರು ಮೆರವಣಿಗೆನಲ್ಲಿದ್ದಾಗ ಅವರನ್ನು ಪೊಲೀಸರಿಗೆ ಹಿಡ್ಕೊಡದೆ ಅವರ ಏನು ಅನುಯಾಯಿಗಳು ಅಂತ ಕರೀತಾರಲ್ಲ, ಅವರು ಕೂಡ ಇವರು ಯಾರನ್ನು ಕೂಡ ಪೊಲೀಸರಿಗೆ ಹಿಡ್ಕೊಡೋ ಅಂಥ ಕೆಲಸವನ್ನು ಮಾಡಲಿಲ್ಲ. ಬದಲಾಗಿ ಏನಂತಾರೆ, ಆ್ಯಸ್ ಯೂಶುವಲ್ ನಾವು ನಮ್ಮ ಇವ್ರುಗಳು ಯಾರೋ ದಿಕ್ಕು ತಪ್ಪದಂಥವ್ರು ಘೋಷಣೆ ಕೂಗಿದ್ರು ಅವ್ರ ಪರವಾಗಿ ಕ್ಷಮೆ ಕೇಳ್ತೀವಿ ಅಂತಾರೆ. ಆದರೆ ಕೂಗಬೇಕಾದ್ರೆ ಜೊತೆಗಿದ್ದು ಅವ್ನ ಕುತ್ತಿಗೆ ಪಟ್ಟೆ ಹಿಡ್ಕೊಂಡು ಪೊಲೀಸರಿಗೆ ಹಿಡ್ಕೊಟ್ಟು ಪೊಲೀಸರಿಗೆ ಅವನಿಗೆ ಎನ್ಕೌಂಟರ್ ಮಾಡಿ ಅಂತ ಹೇಳಬೇಕಾಗಿರ್ತಕ್ಕಂಥ ಈ ಮುಸಲ್ಮಾನರ ಸಮಾಜದವರು ನಿನ್ನೆ ಏನು ಮಾಡ್ತಾ ಇದ್ರು? ಇವರೆಲ್ಲ ಇಂಡೈರೆಕ್ಟಾಗಿ ಘೋಷಣೆ ಕೂಗಂಥವ್ರಿಗೆ, ಪಾಕಿಸ್ತಾನದ ಪರವಾಗಿ ಘೋಷಣೆ ಕೂಗಂಥವ್ರಿಗೆ ಕುಮ್ಮಕ್ಕು ಕೊಟ್ಟಿದ್ದಾರೆ. ಇವರನ್ನ ಪೊಲೀಸರು ಬಂಧಿಸಬೇಕು, ಇವ್ರ ಮೇಲೆ ದೇಶದ್ರೋಹದ ಕೇಸ್ ಹಾಕಬೇಕು. ಇವರೆಲ್ಲ ತಾಕತ್ತಿರೋ ಅಂಥವ್ರು ಅನ್ಕೊಂಡ್ಬಿಟ್ಟಿದ್ದಾರೆ. ಭಾರತದ ನೆಲದಲ್ಲಿ ಪಾಕಿಸ್ತಾನದ ವಿರುದ್ಧ ಪರ ಘೋಷಣೆ ಹಾಕಿದ್ರೆ ತಾಕತ್ತು ಅಂತ ಆ ಮಂಗನ ಮಕ್ಕಳಿಗೆ, ಹಂದಿಗಳಿಗೆ ಗೊತ್ತಿರಬೇಕಿತ್ತು. ನಾನು ಹಿಂದೂಸ್ತಾನದ ಅನ್ನವನ್ನು ತಿಂದು ಈ ನೆಲಕ್ಕೆ ದ್ರೋಹ ಬಗಿತಾ ಇದ್ದೀನಿ, ಪಾಕಿಸ್ತಾನದ ಪರ ಹೇಳ್ತಾ ಇದ್ದೀನಿ ಅಂದರೆ ನಾನೊಬ್ಬ ಭಿಕ್ಷುಕ ಅನ್ನೋವಂಥ ಪರಿಜ್ಞಾನ ಇಟ್ಕೊಂಡು ಅವ್ನು ಮಾತಾಡಬೇಕಾಗಿತ್ತು. ಆದರೆ ಏನು ಮಾಡೋ ಅಂಥದ್ದು, ಇಲ್ಲಿರ್ತಕ್ಕಂಥ ಪೊಲೀಸ್ ಅಧಿಕಾರಿಗಳು ಕೂಡ ಅವರನ್ನು ಬಂಧಿಸೋ ಅಂಥ ಕೆಲಸ ಮಾಡಿಲ್ಲ. ಇವತ್ತು ನಾವು ಹೇಳ್ತಾ ಇದ್ದಾಗ ನಮ್ಮ ವಿಡಿಯೋ ನೋಡಿ ಮಾಡ್ತೀವಿ ಅಂತಾರೆ. ಸರ್, ನೀವು ಪ್ರತಿಯೊಂದು ಕಡೆನೂ ನಿಮ್ಮದೇ ಆದಂಥ ಕ್ಯಾಮ್ರಾಗಳಿದಾವಲ್ಲ ಸರ್, ಇಡೀ ಲೈವ್ ಕೂಗ್ತಾ ಇದ್ದಂಥವ್ರು ಎಲ್ಲರದು ಕೂಡ ನಮ್ಮ ಹತ್ರ ಇರೋದು 20 ಸೆಕೆಂಡ್.
ಅಂತ ಹೇಳೋ.